ಶಿರಾ ತಾಲ್ಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಮಳ್ಳಪ್ಪನಹಳ್ಳಿ ಗೇಟ್ ಬಳಿಯಿಂದ ಮಳ್ಳಪ್ಪನಹಳ್ಳಿ ಗ್ರಾಮದವರೆಗೆ ರೋಡು ಹದಗೆಟ್ಟಿದೆ. ಹದಗೆಟ್ಟಿದೆ ಅಂದರೆ ಜಲ್ಲಿ, ಮರಳು, ಕಲ್ಲು, ಲಾರಿಗಳು ತುಂಬ ಟೋಲ್ ತಪ್ಪಿಸಿ ಹೋಗುವಂಥ ಈ ರೋಡು ಹತ್ತಿರವಾಗಿರೋದ್ರಿಂದ ಜಾಸ್ತಿ ಇಲ್ಲಿ ಟ್ರಕ್ಗಳು ಓಡಾಡ್ತಿದ್ದಾವೆ. ಗಮನ ಹರಿಸಿ ಪಿ ಡಿ ಒ ಆಗಿರ್ಬೋದು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಪಿ ಡಬ್ಲ್ಯೂ ಅಧಿಕಾರಿ ಆಗಿರ್ಬೋದು, ಎಲ್ಲ ವರ್ಕ್ ಮಾಡಿದ್ದಾರೆ. ಬಟ್ ಒಂದು ಕಿಲೋಮೀಟ್ರ್ ಮಾತ್ರ ಮಳ್ಳಪ್ಪನಹಳ್ಳಿ ಗ್ರಾಮದಿಂದ ಮಳ್ಳಪ್ಪನಹಳ್ಳಿ ಗೇಟ್ ಬಳಿ ಬಳಿವರೆಗೂ ಹಾಗೆ ಕುಂಠಿತವಾಗ್ತಾ ಇದೆ. ಏಕೆ ಅಂತ ಗೊತ್ತಾಗ್ತಾಯಿಲ್ಲ. ಯಾಕೆಂದರೆ ಕಾಮಗಾರಿ ಅವೈಜ್ಞಾನಿಕ ಇದೆ ಮತ್ತು ಹಾಕಿರೋ ಟಾರ್ ಮೇಲೆ ಮತ್ತೆ ಟಾರ್ ಹಾಕಿ ಈ ಒಂದು ಅವ್ಯವಸ್ಥೆ ಆಗಿದೆ. ದಯವಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಗಮನ ಹರಿಸಿ ಈ ಒಂದು ಗುಂಡಿಯನ್ನು ಮುಚ್ಚುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಶಾಕ್ಷ ಶಾಸಕರಲ್ಲಿಯೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದು ಮೇನು ರೋಡ್ ಇದೆ. ಯಾಕೆಂದರೆ ಶಾಲಾ ಮಕ್ಕಳು ಮತ್ತು ವೃದ್ಧರು, ವಯಸ್ಸಾಗಿರೋರು, ಯಾಕೆಂದರೆ ತೋಟ ಮನೆ ಎಲ್ಲ ಓಡಾಡ್ತಿರ್ತಾರೆ. ಹಾಗೆ ಇದು ಸ ಸುಮಾರು ಅಂದರೆ ಒಂದು ಏಳೆಂಟು ಹಳ್ಳಿಗೆ ತಾಳಗುಂದ, ಕಾಳಾಪುರ, ಮಾಟ್ನಹಳ್ಳಿ, ತರೂರು ಎಲ್ಲ ಒಂದು ಗ್ರಾಮಕ್ಕೂ ಕೂಡ ಈ ರೋಡು ಅನುಕೂಲ ಆಗಿರ್ತದೆ. ಸರಿ ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರ್ ಹೋಗ್ಬೇಕು ಅಂದ್ರೂ ಈ ರೋಡಲ್ಲಿ ಪಾಸಾಗಿ ಹೋಗ್ಬೇಕು ಅಂತ ಇರ್ತದೆ. ನೀವು ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಟ್ರಕ್ ಬಂದ್ಬಿಟ್ಟು ಅಲ್ಲಿ ಗುಂಡಿಗಳು ರೋಡಲ್ಲಿ ಎಲ್ಲದೆಲ್ಲ ಗುಂಡಿಗಳಾಗಿರ್ತವೆ. ಆ ಗುಂಡಿಗಳು ಹೆಂಗೆ ಅಂತ ಅಂದರೆ, ಈಗ ಒಂದು ಈ ಚಿಕ್ಕ ಟೂ ವೀಲರ್ ಆಗಿರ್ಬೋದು ಮತ್ತು ನಡ್ಕೊಂಡು ಹೋಗಿರ್ಬೋದು, ಅಲ್ಲಿ ನೀರು ಬಂದಾಗ ಜಾರ್ ಬೀಳೋ ಅಂತ ಸಂದರ್ಭ ಇರ್ತದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮಳ್ಳಪ್ಪನಹಳ್ಳಿ ಏನು ಈಗ ಬೋರ್ಡ್ ಕಾಣ್ತಾ ಇದೆ, ಅಲ್ಲಿ ಮಳ್ಳಪ್ಪನಹಳ್ಳಿ ಗೇಟಿಂದ ಹಿಡಿದು ಮಳ್ಳಪ್ಪನಹಳ್ಳಿ ಊರಿನ ಬದಿ ಕೊನೆಯ ಬದಿವರೆಗೂ ಕೂಡ ಕಾಣ್ತಾ ಐತೆ. ಆ ಕೊನೆ ಇಲ್ಲಿ ಒಂದು ತೋಟ ಕಾಣುತ್ತೆ ನೋಡ್ರಿ, ಆ ತೋಟವರೆಗೂ ಕೂಡ ಇದೆ. ಯಾಕೆ ಅಂತಂದರೆ ನೋಡ್ರಿ, ಗುಂಡಿಗಳು ಯಾವ ಥರ ಇದೆ, ಹಳ್ಳದ ಥರ ಇದ್ದಾವೆ ನೋಡಿ. ಇದು ನೋಡ್ತಾ ಇರ್ಬೋದು ನೀವು, ದೊಡ್ಡ ದೊಡ್ಡ ಟ್ರಕ್ಕುಗಳು ಬಂದು ಈ ಥರ ಆಗಿರೋದು. ಸುಮಾರು ಗುಂಡಿಗಳು ಇದ್ದಾವೆ ಈ ಥರ ನೀವು ನೋಡ್ಬೋದು. ಇದು ಇದೇನಂದರೆ ಕಳಪೆ ಕಾಮಗಾರಿ, ಒಂದು ಕಿಲೋಮೀಟ್ರು ಕಳಪೆ ಕಾಮಗಾರಿ ಹಾಕಿರೋ ಟಾರ್ ಮೇಲೆ ಒಂದು ಟಾರ್ ಹಾಕಿದ್ದಾರೆ. ಇಲ್ಲಿ ಮಳ್ಳಪ್ಪನಹಳ್ಳಿ ಗ್ರಾಮದಿಂದ ಹಿಡ್ಕೊಂಡು ಮಳ್ಳಪ್ಪನಹಳ್ಳಿ ಗೇಟ್ ಬಳಿಯವರೆಗೂ ಇದೆ. ಸಂಬಂಧಪಟ್ಟ ಪಿ ಡಬ್ಲ್ಯೂ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಈ ಒಂದು ಡಾಂಬರ್ ಹಾಕೋ ಕೆಲಸವನ್ನು ಮಾಡಬೇಕು, ಗುಂಡಿ ಮುಚ್ಚುವಂಥ ಕೆಲಸವನ್ನು ಮಾಡಬೇಕು ನೋಡ್ರಿ. ದಯವಿಟ್ಟು ಈ ನೋಡ್ರಿ, ಸಣ್ಣ ಸಣ್ಣ ಮಕ್ಳುಗಳು ಶಾಲೆಗೆ ಹೋಗ್ತಿರ್ತವೆ ಮತ್ತು ವಯಸ್ಸಾಗಿರೋ ಓಡಾಡ್ತಾ ಇರ್ತಾರೆ. ಈ ಗುಂಡಿ ಮುಚ್ಚಿ ಒಂದು ಓಡಾಡೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಪಿ ಡಬ್ಲ್ಯೂ ಅಧಿಕಾರಿ ಆಗಿರ್ಬೋದು ಮತ್ತು ಶಾಸಕರಲ್ಲಿ ನಾನು ನೇರವಾಗಿ ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಅಧಿಕಾರಿಗಳಿಗೆ ಈ ಒಂದು ಗಮನ ಹರ್ಸೋಕ್ಕೆ ಹೇಳ್ಬೇಕು ಅಂತ.